ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಡೇ 51. ಎಸ್, 90 ಡೇಸ್ ಚಾಲೆಂಜಲ್ಲಿ 51 ಡೇಸ್ ಆಯ್ತು ನೋಡಿ. 51 ಡೇ, 51 ದಿನ ನೋಡಿ. 90 ದಿನ ತೊಗೊಂಡಿದ್ದೆ, ಅದರಲ್ಲಿ ತುಂಬ ಗ್ಯಾಪ್ ಆಗಿತ್ತು. ಎಸ್, ನೆಕ್ಕಿಂದ ವಾರ್ಮಪ್ ಸ್ಟಾರ್ಟ್ ಮಾಡಿ ಸ್ಕ್ವಾಟ್ಗೆ ಎಂಡ್ ಮಾಡ್ಕೊಳ್ಳಿ. ತುಂಬ ಜನ ಎಕ್ಸಸೈಸ್ ಮಾಡಬೇಕಾದ್ರೆ ಫ್ರೀ ಎಕ್ಸಸೈಸ್ ಮಾಡ್ಕೋದಲ್ಲ, ಡೈರೆಕ್ಟಾಗಿ ಎಕ್ಸಸೈಸ್ಗೆ ಹೋಗ್ಬಿಡ್ತಾರೆ. ಫ್ರೀ ಎಕ್ಸಸೈಸ್ ಮಾಡ್ಕೋಬೇಕು ನೋಡಿ. ಫಸ್ಟು ವಾರ್ಮಪ್ ಮಾಡ್ಕೋಬೇಕು, ವಾರ್ಮಪ್ ಮಾಡಬೇಕು, ಫ್ರೀ ಎಲ್ಲ ಮಾಡಿಕೊಂಡು ಆದ ನಂತರ <laughs> ಮತ್ತೆ ಎಕ್ಸಸೈಸ್ ಸ್ಟಾರ್ಟ್ ಮಾಡಬೇಕು ನೋಡಿ. ಎಕ್ಸಸೈಸ್ ಮಾಡಿ ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ, ಇನ್ನೊಬ್ಬರಿಗೆ ಗೌರವ ಕೊಡಿ, ನೀವು ಗೌರವ ತಗೊಳ್ಳಿ. ಎಸ್, ತುಂಬ ಜನ ಅನ್ಕೊತಿರ್ತಾರೆ ಫಿಟ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ. ದಯವಿಟ್ಟು ಆದಷ್ಟು ಬೇಗ ಫಿಟ್ನೆಸ್ ಸ್ಟಾರ್ಟ್ ಮಾಡಿ, ಆರೋಗ್ಯ ನೋಡ್ಕೊಳ್ಳಿ. ದಯವಿಟ್ಟು ಎಕ್ಸಸೈಸ್ ವೀಕ್ಲಿ 3 ಡೇಸ್ ಆದರೂ ಮಾಡಿ. ಆರೋಗ್ಯ ಇದ್ದರೆ ಏನು ಬೇಕಾದರೂ ಮಾಡ್ಬೋದು ನೋಡಿ. ಯಾವುದೋ ಒಂದು ವಿಡಿಯೋ ನೋಡ್ತಾ ಇದ್ದೆ, ದುಡ್ಡು ಇರ್ಬೋದು, ಏನೇ ಇರ್ಬೋದು, ಬಟ್ ಆರೋಗ್ಯ ಇಲ್ಲಾಂದರೆ ಏನು ಬೇಕಾದ್ರೂ ಮಾಡ್ಬೋದು, ಅಂದರೆ ಏನೂ ಮಾಡೋಕ್ಕಾಗಲ್ಲ ನೋಡಿ, ನಿಮಗೆ ಕಷ್ಟ ತುಂಬ. ಅದಕ್ಕೆ ಆರೋಗ್ಯ ನೋಡ್ಕೋಬೇಕು ನೋಡಿ. ದಯವಿಟ್ಟು ನೀವು ಆರೋಗ್ಯ ಇದ್ರೇ ಎಲ್ಲ ನೋಡಿ. ಸ್ಟಾರ್ಟ್ ಮಾಡಿ, ಸ್ವಲ್ಪ ಸ್ವಲ್ಪನೇ ಮಾಡಿ. ದಯವಿಟ್ಟು ಆರೋಗ್ಯ ನೋಡ್ಕೊಳ್ಳಿ. ಪ್ರತಿಯೊಬ್ಬರು ಗಂಡ ಆಗಲಿ, ಹೆಂಡತಿ ಆಗಲಿ, ತಂದೆ ಆಗಲಿ, ಮಕ್ಕಳಾಗಲಿ, ಎಲ್ಲರೂ ಏನಾದರೂ ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ಇರಬೇಕು ನೋಡಿ. ಎಸ್, ನೋಡಿದ್ರ ಹಾಸನದಲ್ಲಿ ಎಷ್ಟೊಂದು ಕೇಸ್ಗಳು ನೋಡಿ ಈ ಥರ ತುಂಬ. ಅದಕ್ಕೆ ಅಂತ ಏನೇನೋ ಹೇಳ್ತಾರೆ. ಇನ್ನೊಂದು ಯಾವುದೋ ವೀಡಿಯೋ ನೋಡ್ತಾ ಇದ್ದೆ, ಹಾಸನದಲ್ಲಿ ಏನೋ ಕೆಮಿಕಲ್ ಏನೋ ಯೂಸ್ ಮಾಡ್ತಾರೆ ಕೆಲವೊಂದು ಅಂತ ಹೇಳ್ತಾಯಿದ್ರು. ಬಟ್ ಅದು ಏನು ಸತ್ಯನೋ ಏನೋ ಗೊತ್ತಿಲ್ಲ. ಕರೆಕ್ಟಾಗಿ ನಾವು ತಿನ್ನುವಂಥ ಫುಡ್ಗಳನ್ನು ನೋಡಿ, ಆರ್ಗ್ಯಾನಿಕ್ ಅಂದರೆ ಮನೆಯಲ್ಲೇ ಬೆಳ್ಕೊಂಡ್ರೆ ಅಥವಾ ನಿಮ್ಮ ತೋಟದಲ್ಲೇ ಬೆಳ್ಕೊಂಡ್ರೆ, ನಿಮ್ಮ ಊರಲ್ಲೇ ಬೆಳ್ಕೋಬೇಕು ಅಥವಾ ಮನೆಯಿಂದ ತೊಗೊಂಡ್ರೆ ಒಳ್ಳೇದು ನೋಡಿ. ಆಲ್ಮೋಸ್ಟ್ ಯಾರೇ ಆದರೂ ಊರಿಂದ ಗೊತ್ತಿರ್ತಾರೆ, ಅಪ್ಪ ಅಮ್ಮ ಇರ್ತಾರೆ ಊರಿಂದ, ಅಲ್ಲಿಂದ ತೊಗೊಂಬರ್ಬೋದು ನೋಡಿ ಅಲ್ವಮ್ಮ. ಆದಷ್ಟು ಈ ಕೆಮಿಕಲ್ ಕಮ್ಮಿ ಇರೋಂಥ ಫುಡ್ಗಳು ತಿನ್ನಿ, ಎಲ್ಲದರಲ್ಲಿ ಇರ್ತವೆ. ಆದಷ್ಟು ತೊಳೆದು ಸ್ವಲ್ಪ ಬಿಸಿನೀರಲ್ಲಿ ತೊಳೆದು ಸ್ವಲ್ಪ ತಿಟ್ಟು ಎಲ್ಲ ನೋಡಿ ತಿನ್ನೋದಾಗಿರ್ಬೋದು, ಏನೇ ಆಗಿರೋ ಫ್ರೂಟ್ಸ್ ಗೀಟ್ಸ್ ಆಗಿದೆ ಯಾವುದು. ಅದಕ್ಕೆ ನೋಡಿ ಜೋಳ, ರಾಗಿ, ನವಣೆ, ಸಜ್ಜೆ ಇವೇ ಬೆಸ್ಟ್ ನೋಡಿ. ಅವಕ್ಕೆ ಡ್ರೈಯಲ್ಲಿ ಬೆಳೆದ್ಬಿಟ್ಟಿರುತ್ತೆ ಆಲ್ಮೋಸ್ಟ್ ಏನಾದರೂ ಹಂಗೆ ನೋಡಿ. ಆಲ್ಮೋಸ್ಟ್ ಆರೋಗ್ಯ ನೋಡಿ, ದಯವಿಟ್ಟು ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ. ಯಾವುದ್ಯಾವ್ದು almost junk food, oil food ಏನು ತಿನ್ನೋಕ್ಕೆ ಹೋಗ್ಬಿಡಿ, ಆರೋಗ್ಯ ನೋಡ್ಕೊಳ್ಳಿ. ಎಸ್, ಫ್ರೀ ಆಯಿತು. ನಂತರ ಇವಾಗ ಪುಷಪ್ ನೋಡಿ. ಫಸ್ಟ್ ಎಕ್ಸಸೈಸ್ ಬಂದ್ಬಿಟ್ಟು ಪುಷಪ್ಪು ಮತ್ತು ಟ್ರಯಾಂಗಲ್ ಪುಷಪ್ ಇಲ್ಲೇ ಮಾಡ್ತೀನಿ. ಪುಷಪ್ ಮಾಡ್ಬೇಕಾದ್ರೆ ಕರೆಕ್ಟಾಗಿ ಮಾಡ್ಬೇಕು ನೋಡಿ. ಇವತ್ತು ನಾನು ಮಾಡ್ತಾರೆ ಅಂತ ಎಕ್ಸಸೈಸ್ ಬಂದ್ಬಿಟ್ಟು ಚೆಸ್ಟ್ ಆ್ಯಂಡ್ ಟ್ರೈಸಿಪ್ಸ್ ನೋಡಿ. ಚೆಸ್ಟ್ ಪುಷಿಂಗ್ ನೋಡಿ ಇವತ್ತು, ಚೆಸ್ಟ್ ಮತ್ತು ಟ್ರೈಸಿಪ್ಸ್. ಅದರಲ್ಲಿ ಶೋಲ್ಡರ್ ಒಂದು ಮಾಡಲ್ಲ, ಪುಷ್ ಮತ್ತು ಪುಷ್ ಅಂತ. ಪುಷಿಂಗ್ ಮಸಲ್ ಅಂದರೆ ಚೆಸ್ಟ್ ಮತ್ತು ಟ್ರೈಸಿಪ್ ಮತ್ತು ಶೋಲ್ಡರ್, ಮೂರು ಮಸಲ್ಗೆ push. Chest, tricep, shoulder, this is pushing muscle, pulling the back and biceps ನೋಡಿ. Yes, push down, breathe in ಮಾಡಬೇಕು, ಬ್ರೀದ್ ಔಟ್ ಅಪ್ ಮಾಡಬೇಕು ನೋಡಿ. ಚೆಸ್ಟ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು, ಯಾವಾಗಲೂ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ನೋಡಿ. ತುಂಬ ಜನ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಲ್ಲ, ಡೈವರ್ಟ್ ಆಗ್ತಿರುತ್ತೆ ಮೈಂಡು. ದಯವಿಟ್ಟು ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ನೆಕ್ಸ್ಟ್ ಪುಷಪ್ ಆದ ನಂತರ ಟ್ರಯಾಂಗಲ್ ಪುಷಪ್ ನೋಡಿ ಇಲ್ಲೇ.
ಡೈಮಂಡ್ ಪುಷಪ್ ಅಥವಾ ಟ್ರಯಾಂಗಲ್ ಪುಷಪ್ ವಿ ಕರೆಕ್ಟಾಗಿ ಹಿಂಗೆ ಹೋಗ್ಬೇಕು, ಸ್ಟ್ರೈಟಾಗಿ ಇರ್ಬೇಕು. ಸೊ ಈ ಥರ ಏನಕ್ಕಂದರೆ ಸ್ವಲ್ಪ ನೆಕ್ಸ್ಟ್ ಲೆವೆಲ್ ಪುಷಪ್ ನೋಡಿ. ಕೆಳಗಡೆನೂ ಈ ಕಡೆ ಒಳಗಡೆ ತೊಗೊಂಡು ಮಾಡ್ಬೋದು, ಬಟ್ ಇದು ಇದೆಯಲ್ಲ ಬೇರೆ ಲೆವೆಲ್ ನೋಡಿ. ಬಟ್ ರಿಸ್ಟ್ ಕರೆಕ್ಟಾಗಿ ಇಟ್ಕೊಳ್ಳಿ, ರಿಸ್ಟ್ ಸ್ವಲ್ಪ ಸ್ಟ್ರೈನ್ ಆಗುತ್ತೆ ಅದಕ್ಕೆ. Yes, breathe in down, breathe out up. ತುಂಬ ಅದೇ ಹೇಳ್ತಾ ಇದ್ದಾನೆ, ಕೆಮಿಕಲ್ ಫುಡ್ಗಳು ನೋಡ್ಕೊಳ್ಳಿ, ಆರೋಗ್ಯ ನೋಡ್ಕೊಳ್ಳಿ ದಯವಿಟ್ಟು. ಅಂದರೆ ಏನಾದರೂ ಆರೋಗ್ಯಕರ ಆಹಾರ ಅಂದರೆ ಈ ಥರನೇ ನೋಡಿ, junk food, oil food, added sugar ಬಿಟ್ಬಿಟ್ಟು ಆಮೇಲೆ ಈ ಥರನೇ ಸ್ವಲ್ಪ ಕಾಳು, ಸಜ್ಜೆ, ಜೋಳ, ನವಣೆ ಈ ಥರನೇ ಈ ಥರ ರಾಗಿ ಬೆಳಗ್ಗೆ ಬ್ರೇಕ್ಫಾಸ್ಟ್ ಇದೇ ಥರ ಇಟ್ಕೋಬೇಕು ನೋಡಿ. ಅಂದರೆ ಆಲ್ಮೋಸ್ಟ್ ಹೆಲ್ದಿ ಫುಡ್ಡಾಗಿ ಇರಬೇಕು ನಿಮಗೆ. ಈ ತರಕಾರಿ ತೊಗೊಂಡ್ರೆ ಆದಷ್ಟು ನೀವು ಬಿಸಿನೀರಲ್ಲಿ ತೊಳೆದ್ಬಿಟ್ಟು ಅಥವಾ ಸ್ವಲ್ಪ ತಿಟ್ಬಿಟ್ಟು ತೊಗೊಳ್ಳಿ. ಫ್ರೂಟ್ಸ್ ಆದ್ರೂ ಅಷ್ಟೇ ಬಿಸಿನೀರಲ್ಲಿ ಇಟ್ಟು ಸ್ವಲ್ಪ ಉಪ್ಪು ಗಿಪ್ಪು ಹಾಕಿ ತೊಳ್ಕೊಳ್ಳಿ. ಇವಾಗ ಏನೇನೋ ಕೆಲವೊಂದೆಲ್ಲ ಬಂದಿದೆ ಅಂದರೆ ಕೆಮಿಕಲ್ನ, ಅಂದರೆ ನೀವು ಸಾಲ್ಟೆಲ್ಲ ಹಾಕಿದಾಗೆ ಅಂದರೆ ಏನು ತೆಗೀತೆ ಅಂದರೆ ಅದು ವಾಟ್ರಲ್ಲಿ ಇಟ್ಬಿಟ್ಟು ಜಸ್ಟ್ ಎಲೆಕ್ಟ್ರಾನಿಕ್ ಏನೋ ಇದೆ ಅದು ಜಸ್ಟ್ ಅದನ್ನು ಕೂಡ ಔಟ್ಸೈಡ್ ತೆಗೆಯುತ್ತೆ. ಆ ಥರ ಏನೇನು ಇರುತ್ತೆ ನೋಡಿ, ಆ ಥರ ಯೂಸ್ ಮಾಡ್ಕೊಳ್ಳಿ. <laughs> ಏನಿದ್ರು ನೋಡಿ ಇದೆಲ್ಲ ಕೆಮಿಕಲ್, ಜನಗಳು ಜಾಸ್ತಿ ಆಗ್ತಿದ್ದಂಗೆ ಎಲ್ಲನೂ ಬೇಕೇ ಬೇಕು ಅಲ್ವಾ. ಇವಾಗ 100 ಜನ ಇದ್ದರು, ಯಾರೋ ಒಬ್ಬ ಒಂದು 50 ಜನ ಬೆಳೀತಾಯಿದ್ರೆ ಓಕೆ, ಸಾರಿ 100 ಜನ ಇದ್ದರೆ ಒಂದು 20 ಜನ ಬೆಳೀತಾಯಿದ್ರೆ ಓಕೆ. ಇವಾಗ ಕೋಟ್ಯಾಂತರ ಜನ ಆಗಿ ಬೆಳೆಯೋರೇ ಕಮ್ಮಿ ಆಗಿಬಿಟ್ರೆ ಕಷ್ಟ ನೋಡಿ. ಇದೇ ಥರ ಬೇಗ ಬರಬೇಕಲ್ಲ ಪ್ರಾಡಕ್ಟ್ಗಳು, ಬೇಗ ಬೇಗ ಬೇಕು ಎಲ್ರಿಗೂ, ಬೇಗನೆ ಅಲ್ವ, ಯಾವಾಗ ಪ್ರತಿಯೊಂದು ಎಲ್ಲ ಬೇಗನೆ ಬೇಕು, ಯಾವುದೇ ಆದರೂ ಬೇಗ ಬೇಗ ಆಗ್ಬೇಕು ಕೆಲಸ. ಎಲ್ಲ ಶಾರ್ಟ್ಕಟ್ ರೂಟು, ಶಾರ್ಟ್ಕಟ್ ಎಲ್ಲ ಮತ್ತು ತಂದು ಹಾಕ್ಬೇಕಲ್ಲ. ಇವಾಗ ತಿನ್ನೋಕೆ ನಾವು ಬೇಕು, ದುಡಿಯೋಕೆ ನಾವು ನೋಡಿ ಇವಾಗ ನಾವು ಹೋಗಿ ಮಾಡೋಕ್ಕಾಗಲ್ವಲ್ಲ, ಬೇಗ ಬೇಕು ನಮಗೆ, ಕೂತಲ್ಲೇ ಬೇಕು ಎಲ್ಲ ನೋಡಿ. ಇವಾಗ 10 ನಿಮಿಷಕ್ಕೆ ಅದಕ್ಕೆ ನೋಡಿ ಎಲ್ಲ ಬಂದ್ಬಿಟ್ಟಿದ್ದೇವೆ, ಜೆಪ್ಟೋ ಆಮೇಲೆ ಡೆನ್ಸ್ ಎಲ್ಲ ಎಲ್ಲ ಬ್ಲಿಂಕಿಟ್ ಗಿಂಕಿಟ್ ಎಷ್ಟೊಂದು 10 ನಿಮಿಷಕ್ಕೆ ಮನೆಗೆ ಬರ್ತವೆ ಎಲ್ಲ. ಇವಾಗೆಲ್ಲ ಕೆಳಗೆ ಓಡಾಡೋಕ್ಕಾಗಲ್ಲ, ಏನಿಲ್ಲ, ಫಿಸಿಕಲ್ ಆ್ಯಕ್ಟಿವಿಟಿ ಇರಲ್ಲ ನಿಮಗೆ. ಅದಕ್ಕೆ ಮತ್ತು ಪ್ರಾಡಕ್ಟ್ಗಳು ಬೇಗ ಬರ್ತವೆ ನೋಡಿ. ಎಸ್, ಫಸ್ಟ್ ಎಕ್ಸಸೈಸ್ ಪುಷಪ್ ಮತ್ತು ಟ್ರಯಾಂಗಲ್ ಪುಷಪ್. ಇಲ್ಲ ಬೆಂಚಲ್ಲೇ ನೋಡಿ ಪುಷಿಂಗ್, ಇಲ್ಲೇ ಕೇಬಲಲ್ಲೇ ಪುಷ್ ಡೌನ್. ಸೆಕೆಂಡ್ ಎಕ್ಸಸೈಸ್ ಬಂದುಬಿಟ್ಟು ಕೇಬಲ್ ಪುಷ್ ಡೌನ್ ರೋಪಲ್ಲೇ ಮಾಡಬೇಕು, ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ನೋಡಿ. Push, breathe out, slow breathe in. ತಿನ್ನೋರು ನೋಡಿ ಜಾಸ್ತಿ ಆಗಿಬಿಟ್ರೆ, ಬೆಳೆಯೋರು ಕಮ್ಮಿ ಆಗಿಬಿಟ್ರೆ ಹಂಗೆ ನೋಡಿ, ಪ್ರಾಡಕ್ಟ್ ಬೇಗ ಬೇಗ ಬರಬೇಕಲ್ಲ, ಇಂಜೆಕ್ಟ್ ಗಿಂಜೆಕ್ಟ್ ಮಾಡಿ ಬೇಗನೆ ತೊಗೊಳ್ಳೋದು ನೋಡಿ. ಎಸ್, ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ ದಯವಿಟ್ಟು. ಆಲ್ಮೋಸ್ಟ್ ಎಲ್ಲ ನೋಡಿ ಕೆಲವೊಂದೆಲ್ಲ ಆರ್ಗಾನಿಕ್ ಇರ್ತವೆ, ಕೆಲವೊಂದು ಪ್ರಾಡಕ್ಟ್ ಅಂದರೆ ಏನು ಯೂಸ್ ಮಾಡಿಲ್ಲ ಅಂತಾರೆ, ಬಟ್ ಏನು ನಂಬೋಕ್ಕಾಗಲ್ಲ. ಜಸ್ಟ್ ಮೇಲ್ಗಡೆ ಒಂದು ಬ್ರ್ಯಾಂಡ್ ನೇಮ್ ಒಂದು ಅದನ್ನು ಆರ್ಗ್ಯಾನಿಕ್ ಅಂತ ಹಾಕ್ಬಿಟ್ರೆ ಮುಗೀತು ನೋಡಿ. ಎಸ್, ಎಲ್ಲ ಅವ್ರವ್ರ ಮೇಲೆ ಬಿಟ್ಟಿರೋದು. ಆಲ್ಮೋಸ್ಟ್ ಯಾರು ಪ್ರಾಡಕ್ಟ್ಗೆ ಈ ಥರ ಎಲ್ಲ ಹಾಕಕ್ಕೆ ಹೋಗ್ಬೇಡಿ, ಹಾಕಕ್ಕೆ ಹೋಗ್ಬೇಡಿ ಅಂದರೆ ಮತ್ತೆ ಏನು ಹೇಳಬೇಕು ಅಂತಲೇ ಗೊತ್ತಾಗಲ್ಲ ನೋಡಿ. ಹಾಕಲಿಲ್ಲ ಅಂದ್ರೂ ಕಷ್ಟ, ಅಂದರೆ ಬೇಗ ಬೇಕಲ್ವ ಜನಗಳಿಗೆ ಎಲ್ಲನೂ. ಇವಾಗ ನೋಡಿ, ಒಂದು ಬೆಳೆ ಎರಡು ಬೆಳೆ ಎಲ್ಲ ತಿಂಗಳ ವರ್ಷ ಅಂದರೆ 6 months 7 months ಇಟ್ಟು ಒಂದೊಂದು ವರ್ಷಕ್ಕೆ ಎರಡು ಬೆಳೆ ಒಂದು ಆ ಥರ ಇರುತ್ತೆ. ಇವಾಗೆಲ್ಲ ಬೇಗ 3-3 ತಿಂಗಳು 2-2 ತಿಂಗಳಿಗೆಲ್ಲ ಬಂದ್ಬಿಡುತ್ತೆ ಅನ್ಸುತ್ತೆ ನೋಡಿ. ಎಲ್ಲದರಲ್ಲೂ ಅಷ್ಟೇ.
ಎಲ್ಲ ರೇಟ್ಗಳು ಜಾಸ್ತಿ ನೋಡಿ. ಎಗ್ ಆಗಿರ್ಬೋದು, ಚಿಕನ್ ಆಗಿರ್ಬೋದು, ವೆಜಿಟೇಬಲ್ಸ್ ಆಗಿರ್ಬೋದು, ಎಲ್ಲನೂ ಹಂಗೆ ಜನಸಂಖ್ಯೆ ಜಾಸ್ತಿ ಆಗ್ತಿದ್ರೆ ಇದೇ ಥರ ನೋಡಿ. ಅದಕ್ಕೆ ಆದಷ್ಟು ನಾನು ಹೇಳ್ತಾ ಇದ್ದೇನೆ, ಲಾಸ್ಟ್ ಟೈಮ್ ಕೂಡ ನಾನು ಹಳೆ ವಿಡಿಯೋದಲ್ಲಿ, ಮನೆ ಮೇಲೇ ನೀವು ಸಣ್ಣ ಪುಟ್ಟ ನೀವು ತರಕಾರಿ ಬೆಳ್ಕೊಂಡ್ರೆ ಒಳ್ಳೇದು ನೋಡಿ. ನಿಮ್ಗೆ ಎಷ್ಟು ಬೇಕಷ್ಟು, ಏನೋ ಮನೆ ಮುಂದೆ ಇನ್ನೂ ಜಾಗ ಇದ್ದರೆ ಅಲ್ಲೇ ಬೆಳ್ಕೊಂಬಿಡಿ, ನೀವೇ ತಿನ್ಬೋದು. ಕೆಮಿಕಲ್ ಇರಲಾರ್ದೆ ನಿಮ್ಗೆ ಗೊತ್ತಿರುತ್ತೆ ನೀವೇನು ಹಾಕಿದ್ರಿ ಅಂತಲ್ವಾ, ನಿಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ, ಓ ಆನಂದ. ಎಸ್, ಫ್ಲೈಸ್ ನೋಡಿ, ಕೇಬಲ್ ಫ್ಲೈಸ್ ಅದು ನೋಡಿ, ಪ್ಲೇಟ್ ಅಂಟ್ಕೊಂಡೇ ಬಿಟ್ಟಿದೆ. ನಾನು ಏನಕ್ಕಪ್ಪ ಅಂತ ಇದ್ದೀನಿ. ಎರಡು ಕರೆಕ್ಟಾಗಿರಬೇಕು, ಕೆಲವೊಂದು ಟೈಮ್ ಇಂಬ್ಯಾಲೆನ್ಸ್ ಗೊತ್ತಿರಬೇಕು ನೋಡಿ, ಯಾಕೆ ಲೆಫ್ಟಲ್ಲಿ ವೆಯ್ಟ್ ಬರ್ತಾಯಿದೆ ಅಂತ. ಬೇಗ ಆ್ಯಕ್ಟಿವ್ ಆಗಬೇಕು ನೋಡಿ. ಕೆಲವೊಬ್ಬರು ಲೇಟಾಗಿ ಆ್ಯಕ್ಟಿವ್ ಆಗ್ತಾರೆ, ಗೊತ್ತಾಗುತ್ತೆ, ಅಲರ್ಟ್ ಅಂತಾರೆ ನೋಡಿ ಹಾಗೆ. ಎಸ್, ಚೆಸ್ಟ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಬ್ರೀದ್ ಔಟ್, ಸ್ಲೋ ಬ್ರೀದಿಂಗ್. ತುಂಬ ಜನ ಬೆಂಡ್ ಮಾಡ್ತೀರಾ, ಆ ಥರ ಮಾಡೋದಕ್ಕಿಂತ ಪುಷಿಂಗ್ ಈ ಥರ ಫುಲ್ ಸ್ಟ್ರೆಚ್ ಮಾಡ್ಕೊಂಡು ಮಾಡಿ, ಕರೆಕ್ಟಾಗಿ ಮಾಡ್ಕೊಳ್ಳಿ. ಏನೇ ಡೌಟ್ಸ್ ಇದ್ದರೂ ಟ್ರೈನರ್ ಕೇಳಿ. ಎಸ್, ಆರೋಗ್ಯ ನೋಡುತ್ತಾ ಇದೆ, ಹೇಳ್ತಾ ಇದೆ ನೋಡಿ. ಏನೇ ಆದರೂ ಅಷ್ಟೇ ನೋಡಿ, ಪ್ರಾಡಕ್ಟು ತುಂಬ ಜನ ಕಮ್ಮಿ ಆದಾಗ, ಬೆಳೆಯೋರೇ ಕಮ್ಮಿ ಆದಾಗ ಮತ್ತು ತಿನ್ನೋರು ಜಾಸ್ತಿ ಆದಾಗ ಹಂಗೆ ನೋಡಿ. ಮನೆಯಲ್ಲೂ ಅಷ್ಟೇ, ದುಡಿಯೋರು ಕಮ್ಮಿ, ತಿನ್ನೋರು ಜಾಸ್ತಿ ಆದರೆ ಅದಕ್ಕೆ ನೋಡಿ, ಎಲ್ಲರೂ ದುಡಿಬೇಕು, ಎಲ್ಲರೂ ಕೆಲಸ ಮಾಡಲೇಬೇಕು ನೋಡಿ ಅಲ್ವಾ. ಎಸ್, ಇಲ್ಲೇ ನೋಡಿ, ಮತ್ತು ಕೇಬಲಲ್ಲೇ ಓವರ್ ಹೆಡ್ ಎಕ್ಸ್ಟೆನ್ಷನ್ ಟ್ರೈಸಿಪ್ಸ್ ನೋಡಿ ಇದು. Push, breathe out, slow down breathe in ನೋಡಿ. ಫುಲ್ ಸ್ಟ್ರೆಚ್ ಮಾಡಬೇಕು, ಸ್ಲೋ ಆಗಿ ಬಿಡಬೇಕು ನೋಡಿ. ಟ್ರೈಸಿಪ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ಕೊಳ್ಳಿ, ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. Push, breathe out, slow breathing. Yes, ತುಂಬ ತುಂಬ ನೋಡಿ ವೀಡಿಯೋಗಳು ನಂದು ಫಿಟ್ನೆಸ್ ಹೆಲ್ತ್ಗಳಿಗೆ, ಹೆಲ್ತ್ ಅಂದಾಗ ಏನೇ ಆಗಲಿ ಒಳ್ಳೇದು ಹೇಳಿದಾಗ ತುಂಬ ಟೇಕ್ ಟೈಮ್ ತೊಗೊಳುತ್ತೆ ನೋಡಿ. ಅದೇ ನೋಡಿ, ಲಾಸ್ಟ್ ನಾನು ಟ್ರಾವೆಲಿಂಗ್ ಮಾಡಬೇಕು ಅಂದರೆ ಫಿಟ್ನೆಸ್ ವೀಡಿಯೋಗಳು ಆಗ್ತಾಯಿದೆ ಈ ಥರ ಬೇರೆ ಬೇರೆ ಎಲ್ಲ, ಬಟ್ ಆದರೆ ಅದು ಅಷ್ಟೊಂದು ವ್ಯೂಸ್ ಆಗ್ತಾಯಿರಲಿಲ್ಲ. ಬಟ್ ನಾನು ಅದೇ ತಿರುಪತಿಯಿಂದ ಟ್ರಾವೆಲಿಂಗ್ ಮಾಡಿದ್ದು ಹಾಕಿದೆ, ಎಷ್ಟೊಂದು ಜನ ನೋಡಿದ್ರು ಗೊತ್ತಾ ನಿಮಗೆ. 2K 3K ಎಲ್ಲ ಹೋಯ್ತು ಅದು. ಹಾಂ, 1K, 1.5K, 2K ಎಲ್ಲ ಆಯ್ತು ಅದು. ಶಾಕ್ ಅಂದರೆ ಶಾಕ್ ಅನ್ನೋಕ್ಕಿಂತ ಜನಗಳಿಗೆ ನೋಡಿ ಹೆಲ್ತ್ಗಿಂತ ಈ ಥರ ಜನಗಳು ಎಂಟರ್ಟೈನ್ಮೆಂಟು, ಆ ಥರ ಟ್ರಾವೆಲಿಂಗ್ ಈ ಥರನೇ ನೋಡಿ ನೋಡೋಂಥದ್ದು ಇಷ್ಟ ಆಗುತ್ತೆ ತುಂಬ ಜನಕ್ಕೆ ಅನಿಸುತ್ತೆ. ಹೆಲ್ತು ಒಳ್ಳೇದು ಹೇಳ್ತಿದ್ರೆ ಒಳ್ಳೇದಕ್ಕೆ ತುಂಬ ಟೈಮ್ ಯಾವಾಗಲೂ ಒಳ್ಳೆಯವ್ರಿಗೆ ಕಷ್ಟ, ಟೇಕ್ ಟೈಮ್ ತೊಗೊಳುತ್ತೆ ಅದು. ಬಟ್ ಒಳ್ಳೇದು ಯಾವತ್ತಿದ್ರೂ ಒಳ್ಳೇದು ಒಳ್ಳೇದೇ. ಅಂದರೆ ನಿಯತ್ತಿಂದ ಕೆಲಸ ಮಾಡೋರಾಗಿರ್ಬೋದು, ಅವ್ರಿಗೆ ತುಂಬ ಕಷ್ಟಗಳು. ಅದೇ ನಿಮಗೆ ಸುಳ್ಳು ಗಿಳ್ಳು ಹೇಳ್ಕೊಂಡು ಹಂಗೆ ಹಿಂಗೆ ಮಾಡ್ಕೊಂಡು ಕೆಲಸ ಮಾಡೋರಿರ್ತಾರೆ, ಅವ್ರಿಗೆಲ್ಲ ಬೇಗ ಬೆಲೆ ಇರುತ್ತೆ. ಸತ್ಯಕ್ಕೆ ಬೆಲೆ ಕಮ್ಮಿ, ಸುಳ್ಳಿಗೆ ಸ್ವಲ್ಪ ಬೇಗ, ಸುಳ್ಳು ಬೇಗ ಹರಡ್ಬಿಡುತ್ತಂತೆ, ಸತ್ಯ ಎಲ್ಲ ಕಹಿ ಅಲ್ವಾ, ಹಂಗೆ ನೋಡಿ. ಬಟ್ ಅದು ಟೇಕ್ ಟೈಮ್, ಅದು ಸ್ಲೋ ಆ್ಯಂಡ್ ಸ್ಟಡಿ ಆಗಿರುತ್ತೆ ನೋಡಿ ಸತ್ಯ ಯಾವಾಗಲೂ. ಒಳ್ಳೇದಕ್ಕೆ ಯಾವಾಗಲೂ ಬೆಲೆ ಇರುತ್ತೆ. ಹೋಗ್ತಾ ಹೋಗ್ತಾ ಇವಾಗೆಲ್ಲ ಫಿಟ್ನೆಸ್ ಹೆಲ್ತ್ ಎಲ್ಲ ತುಂಬ ಇದೆ, ಬಟ್ ಅದು ಟೇಕ್ ಟೈಮ್ ತೊಗೊಳುತ್ತೆ. ತುಂಬ ಜನಕ್ಕೆ ಇಷ್ಟ ಆಗುತ್ತೆ ಅಂದರೆ ತುಂಬ ಈ ಥರನೇ.
ಈ ಥರ ಹುಡುಗಿರು ಗಿಡ್ಗಿರು ಬೇರೆ ಬೇರೆ ಎಕ್ಸ್ಪೋಸ್ ಮಾಡ್ತಾಯಿದ್ರೆ ಬೇಗ ಅಂಥವೆಲ್ಲ ವೈರಲ್ ಆಗಿಬಿಡ್ತವೆ. ಈ ಥರ ಎಲ್ಲ ತುಂಬ ಕಷ್ಟ ನೋಡಿ. ಎಸ್, ಇದರಲ್ಲಿ ಇನ್ಕ್ಲೈನ್ ಚೆಸ್ಟ್ ಪ್ರೆಸ್ ನೋಡಿ, push, breathe out, slow breathing. Yes, ಯಾವಾಗಲೂ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ನೋಡಿ. ಒಳ್ಳೆ ಪಂಪ್ ಫೀಲ್, ಅದು ವರ್ಕೌಟ್ ಆದಮೇಲೆ ಎಂಜಾಯ್ ಮಾಡಬೇಕು ನೋಡಿ. ಎಸ್, ಇಲ್ಲಿ ಟ್ರೈಸಿಪ್ಸ್ ನೋಡಿ, ಓವರ್ ಹೆಡ್ ಅಂದರೆ ಸ್ಲೈಡ್ ಸ್ವಲ್ಪ ಬೆಂಡ್ ಆಗಿ ರಿವರ್ಸ್ ನೋಡಿ, ಓವರ್ ಹೆಡ್ ಎಕ್ಸ್ಟೆನ್ಷನ್ ಇದು. ತಲೆಯಿಂದನೇ ಫುಲ್ ಸ್ಟ್ರೆಚ್ ಮಾಡಿ ರಿಲೀಸ್ ಮಾಡಬೇಕು ನೋಡಿ, ಹಿಂದೆ ಬಿಡಬೇಕು ಇದು. Yes, breathe out, slow breathing ನೋಡಿ. ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾರೆ, ಯಾವ ಎಕ್ಸಸೈಸ್ ಮಾಡ್ತಾ ಇರ್ತಾರೋ ಅದೇ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ನೋಡಿ. Yes, breathe out, slow breathing. But ಅದೇ ನಾವು ಟ್ರಾವೆಲಿಂಗ್ ತುಂಬ ಹೋಗ್ತಾರೆ ನೋಡಿ, ಅದಕ್ಕೆ ಅನ್ಸ್ಬಿಟ್ಟಿತ್ತು ನನಗೆ ನೆಕ್ಸ್ಟ್ ಫುಲ್ ಟೈಮ್ ಟ್ರಾವೆಲರ್ ಆಗ್ಬಿಡ್ಲ ಅಂತಂದರೆ ಈ ಥರ ನೋಡಿ, ಬೇರೆ ಬೇರೆ ಕಡೆ ಅಂತ. ಅದೇ ವೈಫ್ ಹೇಳ್ತಾ ಇರುತ್ತೆ, ಅದೇ ಹಾಗೇನೆ ಅಲ್ವಾ, ತುಂಬ ಇಷ್ಟ ಆಗುತ್ತೆ ಅಲ್ಲ. ಬಟ್ ಫಿಟ್ನೆಸ್ ಹಾಗೆ ನೋಡಿ, ಟೇಕ್ ಟೈಮ್ ತೊಗೊಳುತ್ತೆ, ಎಂಟರ್ಟೈನ್ಮೆಂಟ್ ಬೇಕು ಅದೊಂದು ಸ್ವಲ್ಪ. ಎಸ್, ಒಂದು ಸ್ವಲ್ಪ 1% ಜನ ಆದರೂ ಹೆಲ್ತು ಆರೋಗ್ಯ ಕಡೆ ಹೋದರೆ ನನಗೆ ಅಷ್ಟೊಂದು ಖುಷಿ. ಕೆಲವ್ರು ಹೇಳ್ತಾರೆ ಜಿಮ್ಮಲ್ಲಿ, ಸರ್ ಕೆಲವೊಬ್ರು ನಿಮಗೆ ಎಕ್ಸಸೈಸ್ಗಿಂತ ಮಾತು ಇಷ್ಟ ಆಗುತ್ತೆ ಅಂತಾನೆ, ಎಕ್ಸಸೈಸು ಚೆನ್ನಾಗಿ ಹೇಳ್ಕೊಡ್ತೀರ, ದಯವಿಟ್ಟು ತುಂಬ ಎಲ್ಲ ಅದೇ ನೋಡಿ. ಯಾರೋ ಒಬ್ರು ಈ ಥರ ಹೇಳಿದ್ರೆ ಸಾಕು ನನಗೆ ಖುಷಿ ಅಲ್ವಾ. ಅದೇ ನೋಡಿ, ಕರೆಕ್ಟಾಗಿ ಮಾಡಿ ಎಕ್ಸಸೈಸ್ ಹೇಳ್ಕೊಟ್ಟಾಗ ಅದು ನಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಎಸ್, ಸ್ಲೋವಾಗಿ ನೋಡಿ, ಇದು ಫುಲ್ ಓವರ್ ಮಾಡಬೇಕು. ಒಂದು ಮೇಲಕ್ಕೆ ಏನಕ್ಕೆ ಇಟ್ಕೊತೀನಿ ಅಂದರೆ ಅದು ಕೋರ್ ಕೂಡ ವರ್ಕ್ ಆಗುತ್ತೆ, ಆಮೇಲೆ ನಿಮಗೆ ಕರ್ವ್ ಆಗಲ್ಲ, ಹಿಂಗೆ ಮಧ್ಯದಲ್ಲಿ ಆರ್ಚ್ ಈ ಥರ ಕರೆಕ್ಟಾಗಿರುತ್ತೆ. Breathe out, slow breathe in ನೋಡಿ. ಎಸ್, ಇದೇ ನೋಡಿ, ಕೆಲವೊಂದೆಲ್ಲ ಎಕ್ಸಸೈಸ್ ಮಾಡಬೇಕಾದ್ರೆ ಈ ಥರನೇ ಡಿಸೈನ್ ಮಾಡ್ಕೋಬೇಕು, ಕೋರ್ ವರ್ಕ್ ಆಗ್ತಿರ್ಬೇಕು, ಈ ಥರನೇ ಕರೆಕ್ಟಾಗಿ ಮಾಡಬೇಕು, ಕರೆಕ್ಟ್ ಫಾರ್ಮಲ್ಲೇ ನೋಡಿ. ಮೇನ್ ಪುಷ್ ಫುಲ್ ಇವತ್ತು ಚೆಸ್ಟ್ ಟ್ರೈಸಿಪ್ಸ್ ಒಳ್ಳೆ ಎಕ್ಸಸೈಸ್ ಇವತ್ತು, ಒಳ್ಳೆ ಪಂಪ್ ಆಯ್ತಾ. ಅವು ಯಾವಾಗಲೂ ನೋಡಿ ಜಿಮ್ ಮಾಡಿದ್ಮೇಲೆ ಪಂಪ್ ಫೀಲ್ ಇರುತ್ತೆ ನೋಡಿ. ತುಂಬ ಜನ ಇನ್ನೊಂದು ಏನೋ ನೋಡಿ, ಸರ್ ಜಿಮ್ಮಲ್ಲಿ ಮಾತ್ರ ತುಂಬ ಚೆನ್ನಾಗಿ ಪಂಪಾಗಿರುತ್ತೆ ಸರ್, ಆಮೇಲೆ ಮನೆಗೆ ಹೋದ್ಮೇಲೆ ಟುಸ್ ಹಾಗೆ ನೋಡಿ, ಬ್ಲಡ್ ಪ್ರೆಷರ್ ಇರುತ್ತೆ, ವಾರ್ಮಲ್ಲಿ ಇರ್ತೀರ, ಕೂಲ್ ಡೌನ್ ಆದಮೇಲೆ ಹಾಗೇನೆ ಅದು ಎಲ್ಲ ಟೈಮಲ್ಲಿ ಇರೋಕ್ಕಾಗುತ್ತೆ. ಒಂದು ಟೆಂಪ್ರೇಚರ್ ಇರ್ಬೇಕು, ಕಮ್ಮಿನೇ ಇರ್ಬೇಕು, ಇಲ್ಲಾಂದರೆ ಇದೆ ನೋಡಿ ಕಷ್ಟ ಆಗುತ್ತೆ, ಹಂಗೆಲ್ಲ ಇರಬಾರ್ದು. ಎಸ್, ಟ್ರೈಸಿಪ್ಸ್ ಕಿಕ್ ಬ್ಯಾಕ್ ನೋಡಿ, ಇಷ್ಟೇ ಇರಬೇಕು ನೋಡಿ. Push, breathe out, slow breathe in. ಮುಂದೆ ಹೋಗ್ಬಾರ್ದು ನೋಡಿ. ತುಂಬ ಜನ ನೋಡಿ ಮುಂದೆ ಹ್ಯಾಮರ್ ಕರ್ಲ್ ಮಾಡ್ತೀವಲ್ಲ ಆ ಥರ ಆಗ್ಬಾರ್ದು, ಇಷ್ಟೇ ಸ್ಟಾಪ್. ಇದ್ರ ಕೆಲಸನೇ ಹಿಂದೆ ನೋಡಿ. ಶೋಲ್ಡರ್ ಕೂಡ ಎತ್ಕೋಬಾರ್ದು, ಫುಲ್ ಸ್ಟ್ರೆಚ್ ಮಾಡ್ಕೋಬೇಕು. ಟ್ರೈಸೆಪ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, push, breathe out, slow breathe in ನೋಡಿ. ಇವೇ ಗೊತ್ತಿರ್ಬೇಕು ನೋಡಿ. ಕೆಲವರು ಹಿಂದೆ ಮುಂದೆ ಫುಲ್ ಮಾಡೋದಲ್ಲ, ಅದೇ ನೋಡಿ ಸ್ಮಾರ್ಟ್ಗೂ ಓವರ್ ಸ್ಮಾರ್ಟ್ಗೂ ತುಂಬ ಡಿಫ್ರೆನ್ಸ್ ಇರುತ್ತೆ. Yes, push, breathe out, slow breathe in ನೋಡಿ. ಇದು ಚೆನ್ನಾಗಿ ಕಾಣುತ್ತೆ ನೋಡಿ ಹಿಂದ್ಗಡೆ ಬ್ಯಾಕ್ಗ್ರೌಂಡ್, ಅದಕ್ಕೆ ಇಲ್ಲಿ ಕ್ಯಾಮ್ರಾ ಇಟ್ಕೊಂಡು ಇಲ್ಲೇ ಮಾಡ್ತಾಯಿದ್ದೀನಿ. ಎಸ್, ಒಳ್ಳೆ ಸ್ಲೋವಾಗಿ ಮಾಡಿ ಸ್ಲೋವಾಗಿ ಬಿಡಬೇಕು ನೋಡಿ. Push, breathe out, slow breathe in ಅಷ್ಟೆ. ಇವತ್ತು ಚೆಸ್ಟ್ ಟ್ರೈಸೆಪ್ ಮುಗೀತು ನೋಡಿ. ಎಸ್, ವಾಟರ್ ಬ್ರೇಕ್ ದಯವಿಟ್ಟು 4 to 5 litre water ಕುಡೀರಿ. ತುಂಬ ಜನ ನೀರೇ ಕುಡಿಯಲ್ಲ, ನೀರು ಕೂಡ ಕುಡಿಬೇಕು ನೋಡಿ. ಬೆಳಗ್ಗೆಯಿಂದ ಸಂಜೆ ರಾತ್ರಿವರೆಗೂ ನೀವು 4 to 5 litre water ಕುಡಿಬೇಕು, ನೀರು ಕುಡಿಬೇಕು ನೋಡಿ. ತುಂಬ ಜನ ನೀರು ಕುಡಿಯಲ್ಲ, ಸ್ವಲ್ಪ ಸ್ವಲ್ಪನೇ ಕುಡಿತಾ ಇರಬೇಕು. ತುಂಬ ಜನ ನೀರೇ ಕುಡಿಯಲ್ಲ, ಅದಕ್ಕೆ ಕುಡಿಬೇಕು, ಆರೋಗ್ಯ ನೋಡ್ಕೋಬೇಕು, ಆರೋಗ್ಯಕರ ಆಹಾರ ಇರಬೇಕು, ಎಲ್ಲ ಕಡೆಯಿಂದ ಫಿಟ್ಟಾಗಿರ್ಬೇಕು ನೋಡಿ. ಭಗವಂತ ಯಾವಾಗ ಬೇಕಾದ್ರೂ ಕರ್ಕೊಳ್ಳಿ, ನಮ್ಮದು ಎಷ್ಟಿರುತ್ತೋ ಅಷ್ಟು ಮಾಡ್ತಾ ಇರಬೇಕಲ್ವ. ನಮ್ಮ ಕೆಲಸ ನಾವು ಮಾಡ್ತಾ ಇರಬೇಕು, ಎಲ್ಲ ಭಗವಂತ ಮೇಲೆ ಬಿಟ್ಟಿರೋದು. ಎಸ್, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು. ಕಾರ್ಡಿಯೋ ಎಕ್ಸಸೈಸ್ ನೋಡಿ, ಕಾರ್ಡಿಯೋ ಸ್ಟಾರ್ಟ್. ಸ್ಟ್ರೆಂತ್ ಅಂದರೆ ವೆಯ್ಟ್ ಟ್ರೈನಿಂಗ್, ಸ್ಟ್ಯಾಮಿನಾ ಅಂದರೆ ಈ ಥರ ಸ್ಪೀಡ್, ಎನಿ ಸ್ಪೀಡ್ ಎಕ್ಸಸೈಸ್ ಮಾಡಿದಾಗ ಸ್ಟ್ಯಾಮಿನಾ ಬಿಲ್ಡ್ ಆಗುತ್ತೆ. ಫ್ಲೆಕ್ಸಿಬಿಲಿಟಿ ಅಂದಾಗ ಸ್ಟ್ರೆಚಸ್ ಎಕ್ಸಸೈಸ್, ಯೋಗ ಮಾಡಲೇಬೇಕು ನೋಡಿ. ಅದೇ ಹೇಳ್ತಿರ್ತೀನಿ, ಯೋಗ ಇರಬೇಕು, ಎಲ್ಲ ಓವರಾಲ್ ಫಿಟ್ಟಾಗಿರ್ಬೇಕು ನೋಡಿ. ಸ್ಟ್ರೆಂತು ಎಲ್ಲ ಕಡೆಯಿಂದ ಫಿಟ್ ಆಗಿರಬೇಕು. ಅದರ ಜೊತೆಗೆ ಆರೋಗ್ಯಕರ ಆಹಾರ ತಿನ್ನಬೇಕು. ನೀವು ತಿಂದರೂ ಕರಗಿಸ್ಬೇಕು ನೋಡಿ ಅಷ್ಟೇ. 10,000 steps every day. ನಮ್ದಂತೂ ನಿಮಗೆ ಗೊತ್ತಿದೆ, ಹಳೇದು ಎಷ್ಟೊಂದು ವೀಡಿಯೋಗಳಲ್ಲಿ ತುಂಬ ಸ್ಟೆಪ್ಸ್ ಆಗಿಬಿಡುತ್ತೆ. ಟ್ರೈನರ್ದು ಏನಂದರೆ ಯೂಶಲಿ ಓಡಾಡೋರಿಗೆಲ್ಲ, ಯಾರು ಓಡಾಡ್ತಿರ್ತಾರೋ ತುಂಬ ನೋಡಿ. ನಮ್ಮದು ಬೆಳಗ್ಗೆ 5:30ಯಿಂದ ಫುಲ್ಲು ಒಂದು 4-5 ಅವರ್, 8 ಅವರ್ 10 ಅವರ್ ಇದ್ದಾಗ ನೀವು ಫ್ಲೋರಲ್ಲಿ ಈಸಿಯಾಗಿ ನಿಮಗೆ 10,000 ಸ್ಟೆಪ್ಸ್ ಆಗಿಬಿಡುತ್ತೆ. ಲೇಜಿ ಟ್ರೈನರ್ ಅಲ್ಲ, ಆ್ಯಕ್ಟಿವ್ ಟ್ರೈನರ್. <laughs> ಓಡಾಡ್ತಾ ಇರಬೇಕು, ಅವಾಗ ಈಸಿಯಾಗಿ 10,000 ಸ್ಟೆಪ್ ಆಗುತ್ತೆ ನೋಡಿ. ಎಸ್, ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕ್ಕೆ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ, ಇನ್ನೊಬ್ಬರಿಗೆ ಗೌರವ ಕೊಡಿ, ಗೌರವ ತಗೊಳ್ಳಿ. ಆಲ್ಮೋಸ್ಟು ನೋಡಿ ಇದೇ ಥರ ಅದೇ ಹೇಳ್ತಾ ಇದೆ ನೋಡಿ, ಆರೋಗ್ಯ ನೋಡಿಕೊಂಡು ಎಲ್ಲೆಲ್ಲಿ ಏನೇನು ನಮಗೆ ಗೊತ್ತಿರುತ್ತೆ, ಪ್ರಾಡಕ್ಟ್ ಯಾವ್ದು ತೊಗೋಬೇಕು ಏನಿಲ್ಲ ಅಂತ ತೊಗೊಂಡು ಆರೋಗ್ಯ ನೋಡ್ಕೋಬೇಕು ನೋಡಿ. ಆರೋಗ್ಯ ಇದ್ದರೆ ಏನು ಬೇಕಾದರೂ ಮಾಡ್ಬೋದು ನೋಡಿ. ಅದೇ ನೋಡಿ, ಅದು ಆಸನದ ಅದೇ ಹೇಳ್ತಾ ಇದೆ, ಓ ಎಲ್ಲ 45 ವರ್ಷದ ಕೆಳಗಡೆನೆ ಅಂತ. ಯಪ್ಪ ಎಷ್ಟು ಬೇಜಾರಾಯ್ತು. 50ರೊಳಗೆ, 45 50 ಒಳಗಡೆ ಅನಿಸುತ್ತೆ, ಏನದು ಅನಿಸುತ್ತೋ. ಅದೇ ಒಬ್ರು ಯಾರೋ ಒಬ್ರು ಹೇಳ್ತಾಯಿದ್ರು, ಇದೇನೆ ನೋಡಿ, ಏನೇನೋ ಪ್ರಾಡಕ್ಟ್ಗೆ ಯಾವ್ಯಾವ ಥರ ಏನು ಯೂಸ್ ಮಾಡಿರ್ತಾರೋ ಅದು ಅದೇ ಡೀಪ್ ಹಾಕೋದಾಗ ಗೊತ್ತಾಗುತ್ತೆ ನೋಡಿ. ಎಸ್, ಇದು ನೋಡಿ ಸ್ಟ್ರೆಂತ್ ಇದೆ ಅಂತ ಫ್ಲೆಕ್ಸಿಬಿಲಿಟಿ ನೋಡಿ. ಸ್ಟ್ರೆಚಿಂಗ್ ವರ್ಕೌಟ್ ಆದಮೇಲೆ ದಯವಿಟ್ಟು ಸ್ಟ್ರೆಚಿಂಗ್ ಮಾಡಬೇಕು ನೋಡಿ. ತುಂಬ ಜನ ಮಾಡೋದೇ ಇಲ್ಲ. ಜಸ್ಟ್ ಒಂದು 2 ಮಿನಿಟ್ಸ್ ಅಥವಾ 5 ಮಿನಿಟ್ಸಲ್ಲಿ ಮುಗಿದೋಗ್ಬಿಡುತ್ತೆ ನೋಡಿ ಅಷ್ಟೇ. ಎಲ್ಲ ಕಡೆ ಓವರಾಲ್ ಫಿಟ್ ಆಗಿರ್ಬೇಕು ನೋಡಿ, ಬ್ಯಾಲೆನ್ಸಿಂಗ್ ಎಲ್ಲ ಇರಬೇಕು. ತುಂಬ ಜನ ನಿಂತ್ಕೊಳ್ಳೋಕ್ಕಾಗಲ್ಲ ನೋಡಿ, ಬ್ಯಾಲೆನ್ಸಿಂಗ್ ಸ್ಟ್ರೆಚಿಂಗ್ ಮಾಡೋಕ್ಕಲ್ವ. ಎಲ್ಲ ಓವರಾಲ್ ಫಿಟ್ ಆಗಿರಬೇಕು. ಆದಷ್ಟು ಬೇಗ ತುಂಬ ಜನ ಅನ್ಕೊತಿರ್ತಾರೆ, ಆದಷ್ಟು ಬೇಗ ಎಕ್ಸಸೈಸ್ ಸ್ಟಾರ್ಟ್ ಮಾಡಿ, ಎಲ್ಲ ಆರೋಗ್ಯ ನೋಡ್ಕೊಳ್ಳಿ. Yes, thank you, thank you so much. ದಯವಿಟ್ಟು ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಹೊಸಬ್ರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. <laughs> Yes, thank you so much <laughs> Lingu. Yes, thank you, bye.